ಎಚ್.ಡಿ ಕೋಟೆ ಮತ್ತು ಸರಗೂರಿನಲ್ಲಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಭಿಮಾನಿ ಬಳಗದ ವತಿಯಿಂದ ಡೆವಿಲ್ ಚಿತ್ರದ ಪೋಸ್ಟರ್ ಬಿಡುಗಡೆ ಮಾಡಿ ಅಭಿಮಾನಿಗಳು ಚಿತ್ರ ಯಶಸ್ವಿಯಾಗಲಿ ಎಂದು ಜೈಕಾರ ಕೂಗಿ ಪಟ್ಟಣದ ಪ್ರಮುಖ ರಸ್ತೆಗಳಲ್ಲಿ ಹಾಗೂ ಹ್ಯಾಂಡ್ ಪೋಸ್ಟ್ನಲ್ಲೂ ಕೂಡ ಅಭಿಮಾನಿಗಳು ಆಟೋ ಮತ್ತು ಬೈಕ್ ರ್ಯಾಲಿ ಮಾಡಿ ಅಭಿಮಾನಿಗಳು ಡೆವಿಲ್ ಚಿತ್ರ ಯಶಸ್ವಿಯಾಗಲಿ ಎಂದು ಘೋಷಣೆ ಕೂಗಿ ಸಂಭ್ರಮಿಸಿದರು.
ಡೆವಿಲ್ ಚಿತ್ರ ಪ್ರಮೋಟ್ ಮಾಡ್ತಿದ್ದೀವಿ. ಡಿ ಬಾಸ್ ಅಭಿಮಾನಿಗಳ ಹೆಗ್ಗಡದೇವನಕೋಟೆ ತಾಲೂಕು ಹ್ಯಾಂಡ್ ಪೋಸ್ಟಿಂದ. ಇದೇ ತಿಂಗಳು 11ನೇ ತಾರೀಕು ಡೆವಿಲ್ ಚಿತ್ರ ಬಿಡುಗಡೆ ಆಗ್ತದೆ ಕರ್ನಾಟಕ ರಾಜ್ಯಾದ್ಯಂತ. ದಯವಿಟ್ಟು ಎಲ್ಲ ಡೆವಿಲ್ ಚಿತ್ರವನ್ನು ನೋಡಿ ಅಂತ ಕೇಳ್ಕೊತೀವಿ.
ಹಾಗೆ ನಮ್ಮ ಬಾಸು ಅತಿ ಬೇಗ ಆಚೆ ಬರಲಿ, ಡೆವಿಲ್ ಸಿನಿಮಾ 100 ದಿನ ಓಡಲಿ, ನಾವು ಉಸಿರಿರುವವರೆಗೂ ಇರ್ತೀವಿ ಬಾಸ್ ಹಿಂದೆ.
ಎಲ್ಲ ಕರ್ನಾಟಕ ಜನತೆಗೆ, ಡಿ ಬಾಸ್ ಸೆಲೆಬ್ರಿಟೀಸ್ಗಳಿಗೆ ನನ್ನ ಕಡೆಯಿಂದ ನಮಸ್ಕಾರಗಳು. ನಮ್ಮ D boss challenging star Darshan ಅಣ್ಣಂದು ಕಾಟೇರ release ಆಗಿ ಇಲ್ಲಿಗೆ 2 ವರ್ಷಗಳಾಯಿತು. 2 ವರ್ಷದಿಂದ ಯಾವುದೇ ರೀತಿಯ ಚಲನಚಿತ್ರ ಬಿಡುಗಡೆ ಆಗಿಲ್ಲ ನಮ್ಮ ಡಿ ಬಾಸ್ದು. ಅದಕ್ಕೋಸ್ಕರ ಇವಾಗ 2 ವರ್ಷದ ನಂತರ ಬಿಡುಗಡೆ ಆಗ್ತಿರೋ ನಮ್ಮ ಡೆವಿಲ್ ಚಿತ್ರಕ್ಕೆ ನಮ್ಮ ಎಚ್.ಡಿ ಕೋಟೆ ಮತ್ತು ಸರಗೂರು ಭಾಗದ ಎಲ್ಲ ಸೆಲೆಬ್ರಿಟೀಸ್ಗಳು, ಎಲ್ಲ ನಮ್ಮ ಡಿ ಬಾಸ್ ಅಭಿಮಾನಿ, ಡಿ ಬಾಸ್ ಅಣ್ಣನ ಅಭಿಮಾನಿಗಳು ಎಲ್ಲ ಸೇರಿ ಇದನ್ನು ವಿಜೃಂಭಣೆಯಿಂದ ಆಚರಿಸೋದಕ್ಕೆ ನಾವು ಸಜ್ಜು ಮಾಡಿಕೊಂಡು ಪ್ರತಿಯೊಬ್ಬರು, ಪ್ರತಿಯೊಂದು ಆಟೋಗಳು, ಪ್ರತಿಯೊಂದು ಅಭಿಮಾನಿಗಳನ್ನು ಕರೆಸಿ ಎಲ್ಲರಿಗೂ ಪೋಸ್ಟರ್ ಹಂಚನೆ ಮಾಡಿ, ಪೋಸ್ಟರ್ನ ಹಂಚಿಕೆ ಮಾಡಿ ಮತ್ತು ಎಲ್ಲ ಥಿಯೇಟ್ರ್ಗಳ ಹತ್ರ ಕಟೌಟು ಎಲ್ಲ ನಿಲ್ಲಿಸಿ ನಮ್ಮ ಬಾಸ್ನ ದೋಷಮುಕ್ತರಾಗಿ ಬಂದು ಹೊರಗಡೆ ಬರಲಿ ಅಂತ ಕೇಳ್ಕೊತ ತಾಯಿ ಚಾಮುಂಡೇಶ್ವರಿ ಮತ್ತು ನಮ್ಮ ತಾಯಿ ಕೋಟೆ ತಾಯಿ ಚಿಕ್ಕದೇವಮ್ಮನ ಹತ್ರ ಬೇಡ್ಕೊಂಡು ಪ್ರತಿಯೊಬ್ಬರೂ ಇದನ್ನು ಆಚರಣೆ ಮಾಡೋಕ್ಕೆ ರೆಡಿಯಾಗಿದ್ದೀವಿ.
ಇದೇ ಡಿಸೆಂಬರ್ 11ರಂದು ಡೆವಿಲ್ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಇಡೀ ರಾಜ್ಯಾದ್ಯಂತ ರಿಲೀಸ್ ಆಗ್ತಿರೋದ್ರಿಂದ ಎಲ್ಲ ಡಿ ಬಾಸ್ ಅಭಿಮಾನಿಗಳು ಕನ್ನಡ ಚಿತ್ರಮಂದಿರದಲ್ಲಿ ನೋಡಿ ಆ ಡೆವಿಲ್ ಫಿಲಮನ್ನು ಪ್ರೋತ್ಸಾಹ ಮಾಡಬೇಕು. ಆಮೇಲೆ ಎಲ್ಲ ರಾಜ್ಯಾದ್ಯಂತ ಡೆವಿಲ್ ಫಿಲಮನ್ನು ಸಂಭ್ರಮಾಚರಣೆ ಮಾಡಬೇಕು. ಆಮೇಲೆ ನಾವು ಎಚ್.ಡಿ ಕೋಟೆ ಮತ್ತು ಸರಗೂರು ತಾಲೂಕಲ್ಲಿ ಅದ್ದೂರಿಯಾಗಿ ಸಂಭ್ರಮಾಚರಣೆ ಮಾಡಿ.